ಸ್ಪರ್ಧಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇರ್ತಕ್ಕಂಥ ಮೇನ್ ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪಾ ಅಂತಂದ್ರೆ ಇದು ನೋಡಿ, ಯುರೋಪಿಯನ್ನರ ಮೊದಲ ವ್ಯಾಪಾರ ಕೇಂದ್ರಗಳು. ನಮ್ಮ ಭಾರತಕ್ಕೆ ಯುರೋಪಿಯನ್ನರು ಬಂದ್ರು, ಬಟ್ ಅವರು ಮೊದಲ ವ್ಯಾಪಾರ ಕೇಂದ್ರ ಯಾವುದು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ ಪೋರ್ಚುಗೀಸರು. ಪೋರ್ಚುಗೀಸರ ಮೊದಲ ವ್ಯಾಪಾರ ಕೇಂದ್ರ ಯಾವ್ದಪ್ಪ ಅಂತಂದ್ರೆ ಕೊಚ್ಚಿ. ಕೊಚ್ಚಿ, ಕೇರಳದ ಕೊಚ್ಚಿಯು ಪೋರ್ಚುಗೀಸರ ಮೊದಲ ವ್ಯಾಪಾರ ಕೇಂದ್ರವಾಗಿತ್ತು. ಮತ್ತೆ ಎರಡನೇದಾಗಿ ಡಚ್ಚರು. ಡಚ್ಚರ ಮೊದಲ ವ್ಯಾಪಾರ ಕೇಂದ್ರ ಯಾವ್ದಪ್ಪ ಅಂದ್ರೆ ಮಚಲಿಪಟ್ಟಣ. ಮಚಲಿಪಟ್ಟಣ, ಮಚಲಿಪಟ್ಟಣ ನೆನ್ಪಿಟ್ಕೊಳ್ರಿ, ಬಹಳ ಇಂಪಾರ್ಟೆಂಟ್, ಎಕ್ಸಾಮ್ದಲ್ಲಿ ಕೇಳೇ ಕೇಳ್ತಾರೆ. ಮಚಲಿಪಟ್ಟಣ ಬರೋ ಸ್ವಲ್ಪ ತಪ್ಪಾದ್ರೂ ನೀವು ನಾ ಹೇಳೋದ್ರ ಮೇಲೆ ಅರ್ಥ ಮಾಡ್ಕೊಡ್ರಿ. ಇನ್ನು ಇಂಗ್ಲೀಷರು, ಬ್ರಿಟಿಷರು ಅಂತ ಕೂಡ ಕರಿತೀವಿ, ಅತಿ ಹೆಚ್ಚು ಕಾಲ ಆಳಿದವರು. ಸೊ ಇವ್ರದ್ದು ಏನಪ್ಪಾ ಅಂತಂದ್ರೆ ಇದು ಸೂರತ್. ಸೂರತ್ ಇವ್ರದ್ದು ವ್ಯಾಪಾರ ಕೇಂದ್ರ, ಮೊದಲ ವ್ಯಾಪಾರ ಕೇಂದ್ರ ಸೂರತ್. ಮತ್ತೆ ಡೇನರ ಮೊದಲ ವ್ಯಾಪಾರ ಕೇಂದ್ರ ಯಾವ್ದಪ್ಪ ಅಂತಂದ್ರೆ ಇದು ಯಾವ್ದಪ್ಪ? ತಿರುವಾಂಕೂರ್. ತಿರುವಾಂಕೂರ್ ಇದು ಎಲ್ಲಿ ಅಂತಾರೆ? ತಮಿಳುನಾಡಿನ ತಿರುವಾಂಕೂರು ಈ ಒಂದು ಡೇನರ ಅಥವಾ ಡ್ಯಾನಿಷರ ಮೊದಲ ವ್ಯಾಪಾರ ಕೇಂದ್ರವಾಗಿತ್ತು. ಕೊನೆಯದಾಗಿ ಫ್ರೆಂಚರು. ಫ್ರೆಂಚರು ಬಂದ ಮೇಲೆ ಸೊ ಅವರ ಮೊದಲ ವ್ಯಾಪಾರ ಕೇಂದ್ರ ಯಾವುದು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಮತ್ತೆ ಫಾಲೋ ಮಾಡಿ.